I didn't die because of cervical cancer. Unfortunately, I cannot say that about those hundreds and thousands of women.
Bollywood ನಟಿ Poonam Pandey ಗರ್ಭಕಂಠದ cancer ನಿಂದ ನಿಧನ ಹೊಂದಿದ್ರು ಅಂತ ನಿನ್ನೆ ಎಲ್ಲ ಕಡೆಯೂ ಸುದ್ದಿ ಆಯಿತು. ದೇಶಾದ್ಯಂತ ಈ ಸುದ್ದಿಯಿಂದ bollywood ಕೂಡ ಶಾಕ್ ಒಳಗಾಯಿತು. ಆದರೆ ಇಂದು ಬೆಳಗ್ಗೆ ಇದ್ದಕ್ಕಿದ್ದಂತೆ Poonam Pandey ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟೇಟಸ್ ಅನ್ನು ಹಾಕಿ, ನಾನು ತೀರಿಕೊಂಡಿಲ್ಲ, ನಾನು ಚೆನ್ನಾಗಿದ್ದೀನಿ, ನಾನು ಒಂದು ಅವೇರ್ನೆಸ್ ಕೊಡೋದಕ್ಕೋಸ್ಕರ ಈ ರೀತಿಯ ಒಂದು ಶಾಕನ್ನು ಕೊಡಬೇಕಾಯ್ತು ಅಂತ ಹೇಳಿದ್ದಾರೆ. ಆದರೆ ಸದ್ಯ ಈ ಸರ್ವೈಕಲ್ cancer ಗೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಬಹಳಷ್ಟು ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ 9ರಿಂದ 14 ವರ್ಷದ ವಯಸ್ಸಿನ ಹೆಣ್ಮಕ್ಳಿಗೆ ಇದಕ್ಕೆ ಇಂಜೆಕ್ಷನ್ ಅನ್ನ, ಚುಚ್ಚುಮದ್ದನ್ನು ಕೊಡೋದಿಕ್ಕೆ ಉತ್ತೇಜನವನ್ನು ಕೊಡ್ತಾ ಇದೆ. ಇದರ ಕುರಿತಾಗಿ ಅವೇರ್ನೆಸ್ ಕೊಡೋದಿಕ್ಕೆ Poonam Pandey ಈ ರೀತಿ ಮಾಡಿದ್ದಾರೆ ಅಂತ ಹೇಳಿಕೊಂಡ್ರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇವರು ಕೊಟ್ಟಂತ ಶಾಕ್ಗೆ ಜನ ಈಗ ಅವರನ್ನ ಟೀಕಿಸ್ತಾ ಇದ್ದಾರೆ. ಏನೇ ಆದರೂ ಕೂಡ ಅವೇರ್ನೆಸ್ ಕೊಡಬೇಕು ಅಂದ್ರೂ ಈ ರೀತಿ ಸತ್ತು ಹೋಗಿದ್ದೀನಿ ಅನ್ನುವಂಥ ಸ್ಟೇಟಸ್ ಅನ್ನ ಹಾಕಿ ಶಾಕ್ ಕೊಡೋದು ಸರಿನಾ ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಟ್ಟಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಪ್ರಚಾರಕ್ಕಾಗಿ ಏನ್ ಬೇಕಾದರೂ ಮಾಡ್ತಾರೆ ಅನ್ನುವ ಮಟ್ಟಿಗೆ ಅತಿರೇಕಕ್ಕೆ ಹೋಗಿದೆ.